Hi, hello friends, welcome to my channel. Friends, ನಾನಿವತ್ತು ಹೊಸ ಹೊಸ ಡಿಸೈನ್ಸ್ ಕೊಳಚೈನ್ ಆಗಿರ್ಬೋದು, ಸೊ ಮಾಂಗಲ್ಯ ಚೈನು, ನೆಕ್ಲೆಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ತೋರಿಸ್ತಾ ಇರುವಂತಹ ಕೊಳಚೈನು ತುಂಬಾ ಚೆನ್ನಾಗಿದೆ. ಹೊಸ ಡಿಸೈನ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ 14 ಗ್ರಾಮ್ಗೆ ಸಿಗ್ತಾ ಇದೆ. ಮತ್ತು ನಾನು ಯಾವ ಶಾಪು ಅಂದ್ಬಿಟ್ಟು ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ. ಸೊ ನೀವು ಒಂದ್ಸಲ ವಿಸಿಟ್ ಕೊಡಿ ಫ್ರೆಂಡ್ಸ್. ಬನ್ನಿ, two pair earring, sorry, bangles 18 ಗ್ರಾಮ್ಸ್ಗೆ ready ಇದೆ. ಈ ರೀತಿಯ ಬ್ಯಾಂಗಲ್ಸ್ ನೀವು ಮಾಡಿಸ್ಕೊಂಡಿಲ್ಲ ಅಂದರೆ ಕೂಡಲೇ ಮಾಡಿಸ್ಕೊಳ್ಳಿ. ಒಂದ್ಸಲ ಶಾಪ್ಗೆ ವಿಸಿಟ್ ಕೊಡಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ಗಳಂತೂ ತುಂಬಾ ವೆರೈಟಿಯಾಗಿದ್ದಾವೆ. ಇವೆಲ್ಲನೂ ಸಹ ಬೆಳ್ಳಿಯ ನೆಕ್ಲೆಸ್ಗಳಂತಲೇ ಕರಿಬೋದು. ಯಾಕಂದರೆ ಒಂದಾತೊಂದೊಂದು ನೆಕ್ಲೆಸ್ಸು ತುಂಬಾ ಅಟ್ರಾಕ್ಟಿವ್ ಆಗಿ ಫಿನಿಶಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಒಂದೊಂದು ಡಿಸೈನ್ಸು ಒಂದೊಂದು ರೀತಿ ರೆಡಿ ಆಗಿದ್ದಾವೆ. ಎಲ್ಲನೂ ಸಹ ಅದ್ರ ರೇಟು ಸಹ ಮೆನ್ಷನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿದ್ದಾವೆ ಅಂತ ನೀವು ನೋಡ್ತಾ ಇದ್ದೀರಾ ಅಂದ್ಕೊತೀನಿ. ಮತ್ತು ಇವೆಲ್ಲ ಸಹ ಬೆಳ್ಳಿಯಲ್ಲಿ ಮಾಡಿರುವಂಥ ನೆಕ್ಲೆಸ್ಗೆ ಸೊ ಗೋಲ್ಡ್ ಕೋಟೆಡ್ ಆಗಿದೆ. ಸೊ ನೀವೇನಾದರೂ ತೊಗೊತೀವಿ ಅಂದರೆ ನಾನು ಆ ನೆಕ್ಲೆಸ್ ಮೇಲೆ ಸೊ ಅದರ ಬೆಲೆನೂ ಸಹ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಅಕಸ್ಮಾತ್ ನೀವು ಶಾಪ್ಗೆ ವಿಸಿಟ್ ಕೊಡ್ತೀವಿ ಅಂದರೆ, ಸೊ ಧನಲಕ್ಷ್ಮಿ ಜ್ಯುವೆಲ್ಲರ್ಸ್ ಅಂತ ಹೇಳ್ಬಿಟ್ಟು ಮಳವಳ್ಳಿ ಶಾಪ್ ನಂಬರು ಸಹ ಇದೆ. ಒಂದು ಸಲ ಹೋಗಿ ವಿಸಿಟ್ ಕೊಡಿ, ಪರ್ಚೇಸ್ ಮಾಡ್ಕೊಂಬನ್ನಿ ಫ್ರೆಂಡ್ಸ್. ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ ಅಂತೂ 8 ಗ್ರಾಮ್ಸ್ಗೆ ರೆಡಿ ಇದೆ. ತುಂಬಾ ಪುಟಾಣಿ ನೆಕ್ಲೆಸ್ಸು, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. 85 KDMಲ್ಲಿ ರೆಡಿ ಆಗಿರೋದು. ವಾದಿರಾಜ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲೂ ಸಹ ಆರ್ಡರ್ ಸಿಕ್ಕುತ್ತೆ. ಯಾರು ತುಂಬ ಕಡಿಮೆ ಬಜೆಟಲ್ಲಿ ನೆಕ್ಲೆಸ್ ಮಾಡಿಸ್ಕೊಬೇಕು ಅನ್ನೋರು ಆರಾಮಾಗಿ 8 ಗ್ರಾಮ್ಗೆ ಈ ರೀತಿಯ ಒಂದು ಪುಟಾಣಿ ನೆಕ್ಲೆಸ್ನ ಮಾಡಿಸ್ಕೊಬೋದು. ಸೊ ಮಕ್ಳಿಗೂ ಸಹ ತುಂಬ ಎಲ್ಪ್ ಆಗುತ್ತೆ ಈ ರೀತಿಯ ನೆಕ್ಲೆಸ್ ಹಾಕೊಳ್ಳೋದ್ರಿಂದ. ಸೊ ಯಾವುದೇ ರೀತಿಯ ವೆಯ್ಟ್ ಇರೋಲ್ಲ. ಸಿಂಪಲ್ ಆ್ಯಂಡ್ ಗ್ರ್ಯಾಂಡಾಗಿ ಕಾಣುವಂತಹ ಈ ಒಂದು 8 ಗ್ರಾಮ್ ನೆಕ್ಲೆಸ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದ್ಸಲ ನೀವು ಪರ್ಚೇಸ್ ಮಾಡಿ ನೋಡಿ. ಯಾಕಂದರೆ ನೆಕ್ಲೆಸ್ಗೆ ಯಾವುದೇ ರೀತಿಯ ಇದಿಲ್ಲ. ಯಾಕಂದರೆ 100% ಗ್ಯಾರಂಟಿ ಸಹ ಕೊಡ್ತಾ ಇದ್ದಾರೆ. 8 ಗ್ರಾಮ್ಸಲ್ಲಿ ಫುಲ್ ಫಿನಿಶಿಂಗ್ ಆಗಿದೆ. ನೀವು ನೋಡ್ಬೋದು, ಗ್ರೀನ್ ಆ್ಯಂಡ್ ಮೆರೂನ್ ಕಾಂಬಿನೇಷನಲ್ಲಿ ಬಂದಿದೆ. ಪೆಂಡೆಂಟು ಅಂತೂ ತುಂಬ ಅಟ್ರಾಕ್ಟಿವ್ ಆಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಪರ್ಚೇಸ್ ಮಾಡಿ. ಹಾಗೆ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.